ವೇಳೆ ಮತ್ತೆ ಆತಂಕ ವ್ಯಕ್ತಪಡಿಸಿದಿರಿ, ರಾಜ್ಯದಲ್ಲಿ ಭ್ರಷ್ಟಾಚಾರ ನಿಲ್ತಿಲ್ಲ, ಅವ್ಯವಹಾರ ಅನಾಚಾರಗಳು ಜಾಸ್ತಿ ಆಗಿದೆ.
ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದು ಭಾಳ ಹಿಂದಿನಿಂದಲೂ ಇದೆ. ನಮ್ಮ ಪುರಾಣಗಳನ್ನು ಓದಿದರೆ ಅದರಲ್ಲೂ ಕೂಡ ಭ್ರಷ್ಟಾಚಾರದ ಬಗ್ಗೆ ವಿಚಾರಗಳಿವೆ. ಆದರೆ ಇವತ್ತು ಭ್ರಷ್ಟಾಚಾರ ಆ ಮಟ್ಟಕ್ಕೆ ಹೋಗಿದೆ. ಅದರಿಂದ ಯಾವ ದೇಶದಲ್ಲೂ ಕೂಡ ಆರ್ಥಿಕ ಪರಿಸ್ಥಿತಿ ಸರಿಯಾಗಿರೋಕ್ಕೆ ಸಾಧ್ಯವಿಲ್ಲ. ನಮ್ಮ ದೇಶದಲ್ಲಂತೂ ಭಾಳಷ್ಟು ಕಷ್ಟಪಡ್ತಾ ಇದ್ದಾರೆ. ಇವಾಗ ಬೇಕಾದಂಥ ಸೌಲಭ್ಯಗಳನ್ನು ಕೊಡೋಕ್ಕೆ ಸರ್ಕಾರದ ಕೈಯಲ್ಲಿ ಹಣ ಇಲ್ಲ. ಅದೇ ರೀತಿ 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿ ಕೊಟ್ಟಂಥ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ ಅಂತ. ಇದರಿಂದ ದೊಡ್ಡ ಕಷ್ಟ ಆಗುವುದು ಅಭಿವೃದ್ಧಿಗೆ. ಆದ್ದರಿಂದ ಇವತ್ತು ನನ್ನ ಅನಿಸಿಕೆಯಲ್ಲಿ 100 ರೂಪಾಯಲ್ಲಿ ಕೂಡ 15 ಪೈಸೆ ಹೋಗ್ತಾ ಇಲ್ಲ. ಒಂದು ರಾಜಕೀಯ ಪಕ್ಷ ಇನ್ನೊಂದು ರಾಜಕೀಯ ಪಕ್ಷಕ್ಕೆ ಹೇಳ್ತದೆ ನಿಮ್ಮದು 40% ಸರ್ಕಾರ ಅಂತ. ಇವತ್ತು ಅವರ ವಿರುದ್ಧ ಮಾಡಿದ ಆರೋಪ ಮಾಡಿದಂಥ ಸಂಸ್ಥೆ ಅಂದರೆ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವರು ಹೇಳ್ತಾರೆ ಇವತ್ತಿನ ಸರ್ಕಾರದ 60% ಅಂತ. ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ ಇದೆ ಇಷ್ಟೊಂದು ಹಣ ಸೋರ್ಕೊಂಡು ಹೋದರೆ? ಇದಕ್ಕೆ ದಾರಿ ಏನು? ಕಾನೂನಿಗೆ ಇವತ್ತು ಯಾರೂ ಹೆದರಲ್ಲ. ಯಾಕಂದರೆ ಇವತ್ತು ಲಂಚ ತಗೊಂಡು ಸಿಕ್ಕಾಕೊಂಡ್ರೆ ಕೊನೆಗೆ ಶಿಕ್ಷೆ ಆಗುವಾಗ ಸುಪ್ರೀಂ ಕೋರ್ಟಿಂದ 25-30 ವರ್ಷ ಆಗ್ತದೆ. ಯಾರಿಗೂ ಹೆದರಿಕೆ ಇಲ್ಲ, ಶಿಕ್ಷೆ ಹೆದರಿಕೆ ಇಲ್ಲ. ಅದೇ ರೀತಿ ಇದಕ್ಕೆ ನಾವು ಯಾರನ್ನು ಹಿಡಿದ್ರೆ ನೀವು ಮಾಧ್ಯಮದವ್ರು ಕೇಳಿದರೆ ಯಾಕೆ ಭ್ರಷ್ಟಾಚಾರ ಮಾಡ್ತೀರಿ ಅಂದರೆ ನಾನು ಒಬ್ಬನೇನ ಅಂತಾರೆ. ಅವರು ಸರಿ ಒಪ್ತಾರೆ, ನೀವು ಒಬ್ಬರೇ ಅಲ್ಲ ಭಾಳಷ್ಟು ಜನ ಇದ್ದಾರೆ ಅಂತ. ಅದರಿಂದ ಈ ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡೋಕ್ಕಾಗದಿದ್ದರೂ ಕೂಡ ನಿಯಂತ್ರಿಸ್ಬೋದು. ನಿಯಂತ್ರಿಸೋಕ್ಕೆ ನನ್ನ ಅನಿಸಿಕೆಯಲ್ಲಿ ವ್ಯಕ್ತಿಗಳು ತೃಪ್ತಿ ಅನ್ನೋ ಒಂದು ಗುಣ ಅಳವಡಿಸಬೇಕು. ತೃಪ್ತಿ ಅಂದರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಡಿಗ್ರಿ ಬಂತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನು ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ. ಇವತ್ತು ಹಾಗಲ್ಲ, ಹಣ ಕೊಟ್ಟು ಹುದ್ದೆಗೆ ಹೋಗುವುದು ಮತ್ತು ಆ ಹುದ್ದೆಯಿಂದ ಹಣ ಮಾಡೋದು. ಅದರಿಂದ ದೇಶದ ಅಭಿವೃದ್ಧಿ ಆಗಲ್ಲ, ಜನರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಲ್ಲ. ನೋಡಿ, ಒಂದು ಉದಾಹರಣೆ ಕೊಡ್ತೇನೆ. ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಾಗ 1 ಗ್ಯಾಲನ್ ಪೆಟ್ರೋಲಿಗೆ, ಅಂದರೆ ಸುಮಾರು 3.5 ಲೀಟರ್ ಪೆಟ್ರೋಲಿಗೆ 12 ಆಣೆ ಇತ್ತು. ಇವತ್ತು 1 ಲೀಟರ್ಗೆ 105 ರೂಪಾಯಿ ಇದೆ. ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ? ಆದ್ದರಿಂದ ನಾವು ನಮ್ಮಲ್ಲಿ ಬದಲಾವಣೆ ತಂದರೆ, ಇದ್ದದ್ರಲ್ಲೇ ಸಂತಸ ಪಡೆಯುವಂಥ ಒಂದು ಗುಣ ಇಟ್ಕೊಂಡಿದ್ರೆ ಖಂಡಿತವಾಗಿ ಭ್ರಷ್ಟಾಚಾರವನ್ನು ನಿಯಂತ್ರಿಸ್ಬೋದು, ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಆ ಪ್ರಯತ್ನ ಆಗಬೇಕಂತ ನಾನು ನಿನ್ನೆವರೆಗೆ 1864 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಮಕ್ಕಳಲ್ಲಿ ನನಗೆ ನಂಬಿಕೆ ಇದೆ, ಏನಾದರೂ ಬದಲಾವಣೆ ಆಗೋದಿದ್ರೆ ಅವರ ಮುಖಾಂತರ ಆಗಬೇಕಂತ. ಇಂಥ ಬದಲಾವಣೆ ಬರದೆ ಕ್ರಾಂತಿ ಮುಖಾಂತರ ಬದಲಾವಣೆ ಬಂದರೆ ಅದ್ರಲ್ಲಿ ಗೆದ್ದವರಿಲ್ಲ. ಇವಾಗ ನೇಪಾಳಲ್ಲಿ ಏನಾಯ್ತು ನೋಡಿ, ಆದ್ದರಿಂದ ಕ್ರಾಂತಿಯು ಬೇಡ ನಮಗೆ, ಶಾಂತಿಯುತವಾಗಿ ಬದಲಾವಣೆ ತರೋಣ. ಆ ಬದಲಾವಣೆ ನಮ್ಮ ಮುಖಾಂತರ ಆಗಬೇಕು.